ಕುಲಾಯಿ ಗೊಂಚಲದ ಬಿಳಿ ಮುತ್ತ, ಕುಂಚಿಗಿ ಕುಲಾಯಿ ಗೊಂಚಲದ ಬಿಳಿ ಮುತ್ತ, ಶೃಂಗಾರದ ಶ್ರೀಕೃಷ್ಣಗ ಚಂದಾಗಿ ಕಟ್ಟರಿ ಜೋ ಜೋ. ಶೃಂಗಾರದ ಶ್ರೀಕೃಷ್ಣಗ ಚಂದಾಗಿ ಕಟ್ಟರಿ ಜೋ ಜೋ. ಬೆಳ್ಳಿಯ ಬಟಲಾಗ ಕರ್ಪೂರದ ಕಾಡಿಗಿ, ಬೆಳ್ಳಿಯ ಬಟಲಾಗ ಕರ್ಪೂರದ ಕಾಡಿಗಿ, ತಿಡಿ ತಿಡಿ ಹಚ್ಚಿದರ ಕಾಡಿ ಕಾಡಿ ಅಳತಾನ ಜೋ ಜೋ. ತಿಡಿ ತಿಡಿ ಹಚ್ಚಿದರ ಕಾಡಿ ಕಾಡಿ ಅಳತಾನ ಜೋ ಜೋ. ಬರಗಿ ಅನ್ನವ ಮಾಡಿ ಬಳೆದು ಬಟ್ಟಲ ತುಂಬಿ, ಬರಗಿ ಅನ್ನವ ಮಾಡಿ ಬಳೆದು ಬಟ್ಟಲ ತುಂಬಿ, ತುತ ಮಾಡಿ ಉಣಸಿದರ ಹಠ ಮಾಡಿ ಅಳತಾನ ಜೋ ಜೋ. ತುತ ಮಾಡಿ ಉಣಸಿದರ ಹಠ ಮಾಡಿ ಅಳತಾನ ಜೋ ಜೋ. ನೀರ ನೆರಳವ ನೋಡಿ ಸೂರ್ಯ ಚಂದ್ರರ ನೋಡಿ, ನೀರ ನೆರಳವ ನೋಡಿ ಸೂರ್ಯ ಚಂದ್ರರ ನೋಡಿ, ಅದರಂತೆ ತಾ ಬೇಡಿ ಬೋರ್ಯಾಡಿ ಅಳತಾನ ಜೋ ಜೋ. ಅದರಂತೆ ತಾ ಬೇಡಿ ಬೋರ್ಯಾಡಿ ಅಳತಾನ ಜೋ ಜೋ.